Bigg Boss season ಹನ್ನೆರಡು ಸ್ಟಾರ್ಟ್ ಆಗಿ ಎರಡು ವಾರ ಆಗಿದೆ. ಮೂರನೇ ವಾರವಾದ ಇದೇ ವಾರದಲ್ಲಿ ಮೊದಲ ಫೈನಲ್ ಕೂಡ ಇದೆ. ಮೊದಲ ಫೈನಲ್ಗೆ ಮಾಳು, ಸ್ಪಂದನ, ಅಶ್ವಿನಿ ಈಗಾಗಲೇ ಸೆಲೆಕ್ಟ್ ಆಗಿದ್ದಾರೆ. ಈ ಶನಿವಾರ ಮತ್ತು ಭಾನುವಾರ ಮೊದಲ ಗ್ರ್ಯಾಂಡ್ ಫಿನಾಲೆ ನಡೀತಿದೆ. ರಾತ್ರಿ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಮೊದಲ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದ್ದು, ಗೆದ್ದವರಿಗೆ ಪ್ರೈಸ್ ಮನಿ ಕೂಡ ಇದೆ. ಇನ್ನು ಇದಲ್ಲದೆ ಎಲಿಮಿನೇಷನ್ ಕೂಡ ಇದ್ದು, ಹಾಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಇದೆ. ಹಾಗಾದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಿರೋರು ಯಾರು ಗೊತ್ತಾ? ಹೌದು, ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ಆಗಿ ಕಿರುತೆರೆ ನಟ ಹಾಗೆ ರೀಲ್ ಸ್ಟಾರ್ ಒಬ್ಬರು ಎಂಟ್ರಿ ಕೊಡ್ತಿದ್ದಾರೆ. ಎಸ್, ರೀಲ್ ಸ್ಟಾರ್ ಹಾಗೂ ಇತ್ತೀಚೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿದ್ದ ಬೃಂದಾವನ ಸೀರಿಯಲ್ನಲ್ಲಿ ನಟಿಸಿದ್ದ ವರುಣ್ ಆರಾಧ್ಯ ಈ ಸಲದ ಮೊದಲ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಬರೋ ಚಾನ್ಸಸ್ ಇದೆ. ಸೊ ಎಕ್ಸ್ಪೆಕ್ಟ್ the unexpected ಅನ್ನೋ ಥೀಮ್ನಲ್ಲಿರೋ ಈ ಸಲದ ಬಿಗ್ ಬಾಸ್ ಅಭಿಮಾನಿಗಳಲ್ಲಿ ಸಖತ್ ಕುತೂಹಲ ಹುಟ್ಟಿಸಿದೆ. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟ್. ಮುಂದಿನ ಅಪ್ಡೇಟ್ಸ್ಗಾಗಿ Rv Updates YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.